ಅನ್ನುವಂಥದ್ದು ಇರುತ್ತೆ. ನಿರ್ಧಾರ ಯಾವ ರೀತಿ ನಿರ್ಣಯ ಆಗಬೇಕು ಅನ್ನುವಂಥದ್ದು ಇರುತ್ತೆ. ಹಾಗಾಗಿ Yatnal ಅವರು ವೈಯಕ್ತಿಕವಾಗಿ ಯಾವ ಹೋರಾಟದಲ್ಲಿ ಭಾಗವಹಿಸಿದ್ರೆ ತಪ್ಪಿಲ್ಲ, ಅದು ಅವರಿಗೆ ಸ್ವಾತಂತ್ರ್ಯ ಇದೆ. ಆದರೆ ಪಕ್ಷದ ಹೆಸರನ್ನ ಬಳಸಿಕೊಂಡು ಅಥವಾ ಪಕ್ಷಕ್ಕೆ ಪರ್ಯಾಯವಾಗಿ ಮಾಡುವಂಥದ್ದು ಇದನ್ನ ಪಕ್ಷ ಒಪ್ಪೋದಿಲ್ಲ, ಶಿಸ್ತಿನ ಉಲ್ಲಂಘನೆ ಆಗತ್ತೆ ಅನ್ನುವಂಥದ್ದು ಅಷ್ಟೇ.
ಅವರು ಯಾವುದೇ ಹೋರಾಟ ಏನೇ ಮಾಡಿದ್ರು ರಾಜ್ಯ ಘಟಕವನ್ನು ಸಂಪರ್ಕ ಮಾಡ್ತಾ ಇಲ್ಲ, ನೇರವಾಗಿ ಹೈಕಮಾಂಡ್ ಸಂಪರ್ಕವನ್ನೇ ಮಾಡಿರಬಾರ್ದು ಅಂತ ಯಾಕೆ ಹೇಳ್ತಾರೆ?
ಸರ್, ಈಗ ಇದು ಇದು
ಇಲ್ಲ ಇಲ್ಲ, ಆ ರೀತಿ ರಾಜ್ಯದ ಕಾರ್ಯಕರ್ತರಿಗೆ ಗೊಂದಲ ಉಂಟಾಗೋದು ಬೇಡ.
ಅಲ್ಲ, ಯಾವ ಹೋರಾಟಕ್ಕೂ ಅವ್ರು ಸಂಪರ್ಕ ಮಾಡಿಲ್ಲ.
ರಾಜ್ಯದ ಕಾರ್ಯಕರ್ತರಿಗೆ, ಬಿಜೆಪಿಯ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ಹೋಗೋದು ಬೇಡ. ನಮ್ಮ ಪಕ್ಷದಲ್ಲಿ ಒಂದು ಶಿಸ್ತು ಅನ್ನುವಂಥದ್ದಿದೆ. ಯಾವುದೇ ಇದ್ರೂ ಕೂಡ ರಾಷ್ಟ್ರ, ರಾಷ್ಟ್ರದಿಂದ ರಾಜ್ಯ ಘಟಕ, ರಾಜ್ಯ ಘಟಕದಿಂದ ಜಿಲ್ಲಾ ಘಟಕಕ್ಕೆ ಮಾಹಿತಿ ಹೋಗತ್ತೆ ಬಿಟ್ರೆ ನೇರವಾಗಿ ವರಿಷ್ಠರು ಯಾವ ಒಬ್ಬ ವ್ಯಕ್ತಿಗೆ ಹೇಳಿ ಮಾಡಿಸುವಂತಹ ಪದ್ಧತಿ, ಆ ಅಶಿಸ್ತು ಅದು ಬಿಜೆಪಿ ಪಕ್ಷದಲ್ಲಿ ಇಲ್ಲ. ಹಾಗಾಗಿ ಇವರು ಮಾಡುವಂತಹ ಯಾವುದೇ ಪಕ್ಷ ವಿರೋಧಿ ಘಟನೆಗಳಿಗೆ ಅಥವಾ ಚಟುವಟಿಕೆಗಳಿಗೆ ಕೇಂದ್ರದ ನಾಯಕರ ಸಪೋರ್ಟ್ ಇದೆ ಅಂತ ಶೆಲ್ಟರ್ ತಗೊಳ್ಳೋದಕ್ಕೆ ಅವಕಾಶ ಇಲ್ಲ.
ಮಾತ್ ಮಾತಿಗೂ ತಾವು ಅಶಿ ಅಶಿಸ್ತಿನ ಪಕ್ಷ ಅಲ್ಲ ಅಂತ ಹೇಳಿದ್ರಿ, ಓಕೆ. ಒಬ್ಬ ರಾಜ್ಯ ಬಿಜೆಪಿಯ ಅತ್ಯಂತ ಹಿರಿಯ ಶಾಸಕ, ಕೇಂದ್ರದಲ್ಲಿ ಮಂತ್ರಿ ಆದಂತ Yatnal ವಿರುದ್ಧ ನಿಮ್ಮ ಪಾರ್ಟಿಯ ಒಬ್ಬ ಜಿಲ್ಲಾಧ್ಯಕ್ಷ ಹೋಗಿ ಪೊಲೀಸ್ ದೂರ್ ಕೊಡೋದನ್ನ ನೀವು ಸಮರ್ಥನೆ ಮಾಡ್ಕೊಳ್ಳುವಷ್ಟರ ಮಟ್ಟಿಗೆ ನಿಮ್ಮ ಪಾರ್ಟಿ ಶಿಸ್ತನ್ನ ಮರ್ತು ಬಿಡ್ತಾ. ಹಾಗಾದ್ರೆ ಇದನ್ನ ಯಾ ಹೆಂಗು ಸಮರ್ಥನೆ ಮಾಡ್ಕೊತೀರಿ? ಒಬ್ಬ ಪಾರ್ಟಿಯ ಎಂ ಎಲ್ ಎ ಮೇಲೆ ಒಬ್ಬ ಜಿಲ್ಲಾಧ್ಯಕ್ಷ ದೂರ್ ಕೊಡ್ತಾನೆ ಹೇಳುವುದೇ ಒಂದು ಹಾಸ್ಯಾಸ್ಪದ ಅಲ್ವಾ?
ನೋಡಿ ನೋಡಿ ಅಲ್ಲಿ ಜಿಲ್ಲಾಧ್ಯಕ್ಷರು ಪಕ್ಷದಿಂದ ಯಾವುದೋ ಒಂದು ಹೋರಾಟ ಅನ್ನುವಂತಹ ಬ್ಯಾನರು ಇದನ್ನ ನೋಡ್ಕೊಂಡಾಗ ಅದು ಪಕ್ಷದಿಂದ ಸೂಚನೆ ಬಂದಿಲ್ಲ ಅನ್ನುವಂಥದ್ದು ಗಮನಿಸಿದ್ದಾರೆ. ಅಲ್ಲಿ ಯಾವ ವ್ಯಕ್ತಿ ಮುಖ್ಯ ಅಲ್ಲ, ಅಲ್ಲಿ ವ್ಯಕ್ತಿ ವಿರುದ್ಧವಾಗಿ ಮಾಡಬೇಕು ಅನ್ನುವಂಥದ್ದಿಲ್ಲ. ಪಕ್ಷದ ಬ್ಯಾನರ್ ಅನ್ನ ಯಾರೇ ಬಳಸ್ಕೊಂಡ್ರು ಪಕ್ಷದ ಶಿಸ್ತನ್ನ ಬಿಟ್ಟು ಅದು ತಪ್ಪಾಗತ್ತೆ.
ಅವ್ರ ಪಕ್ಷದ ಶಾಸಕ, ಬಿಜೆಪಿ ಸಿಂಬಲ್ ಅಡಿಯಲ್ಲಿ ಆಯ್ಕೆ ಆಗಿರೋ
ಸರ್
ಅಲ್ಲ, ಅವರು ಅವರು ಅವರು
ಶಾಸಕ ಅವರು. ಅವರು ಬೇರೆ ಯಾರೋ ಬಳಸ್ಕೊಂಡಿದ್ರು ಪ್ರಶ್ನೆ ಬೇರೆ, ಸಾಮಾನ್ಯ ಕಾರ್ಯಕರ್ತನೂ ಅಲ್ಲ, ಅವ್ರ ಪಕ್ಷದ ಶಾಸಕ ಆಗಿ.
ಈಗ
ಇಲ್ಲ, ನಮ್ಮ ಪಕ್ಷದಲ್ಲೇ ಅದಕ್ಕೆ ಅವಕಾಶ ಇಲ್ಲ. ನಮ್ಮ ಪಕ್ಷದ ಶಾಸಕರು ಯಾರೇ ಆಗಿದ್ದರೂ ಕೂಡ ಪಕ್ಷದ ಶಿಸ್ತಿನ ಚೌಕಟ್ಟಿನ ಒಳಗಡೆನೆ ಅವರು ಕೆಲಸ ಮಾಡಬೇಕು. ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಪಕ್ಷದ ಶಿಸ್ತಿನ ಚೌಕಟ್ಟನ್ನ ಬಿಟ್ಟು ಹೋಗ್ಲಿಕ್ಕೆ ಅವಕಾಶವೇ ಇಲ್ಲ, ಯಾರಿಗೂ ಅವಕಾಶ ಇಲ್ಲ.
ಸರ್ ಈಗ ಇದು ಪ್ರಮುಖವಾಗಿ ವಿಜಯೇಂದ್ರ ವರ್ಸಸ್ Yatnal ನಡುವೆ ನಡೀತಾ ಇರ್ತಕ್ಕಂಥ ಕೋಲ್ಡ್ ವಾರ. ಯಾಕಂದ್ರೆ ಬೇರೆ ಯಾವುದೇ ನಾಯಕರು ಸಹ ಅದನ್ನ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. Yatnal ವಿಚಾರದಲ್ಲಿ ಯಾರು ಸಹ ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ. ವಿಜಯೇಂದ್ರ ಮತ್ತೆ ಯಡಿಯೂರಪ್ಪನವ್ರ ಜೊತೆ ಗುರುತಿಸ್ಕೊಂಡಿರ್ತಕ್ಕಂಥ ಯಾರೋ ರೇಣುಕಾಚಾರ್ಯ ಅವರಾಗಿರ್ಬೋದು ಅಥವಾ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಆಗಿರ್ಬೋದು, ಅವ್ರ ಮನೇಲಿ ಮೀಟಿಂಗ್ ಮಾಡ್ತಾರೆ, Yatnal ವಿರುದ್ಧ ಮಾತಾಡ್ತಾರೆ, ಬೇರೆ ಯಾರು ಮಾತಾಡ್ತಾ ಇಲ್ಲ. ಹಂಗಾರೆ ಇದು Yatnal ವರ್ಸಸ್ ವಿಜಯೇಂದ್ರನ?
ನೋಡಿ, ವೈಯಕ್ತಿಕ ಹಿತಾಸಕ್ತಿಯನ್ನ ಸಾಧಿಸ್ಲಿಕ್ಕೆ ಅಥವಾ ಯಾವುದೋ ಪಾರ್ಟಿಯನ್ನ ಅಪೀಸ್ ಮಾಡೋದಕ್ಕೆ ಈ ಪಕ್ಷವನ್ನ ವೇದಿಕೆಯಾಗಿ ಯಾರೂ ಕೂಡ ಬಳಸಬಾರದು. ಸೊ ವೈಯಕ್ತಿಕಕ್ಕೆ ಪಕ್ಷಕ್ಕೆ ಸಂಬಂಧವೇ ಇಲ್ಲ. ನಿಮ್ಮ ವೈಯಕ್ತಿಕ ಏನೇ ಇದ್ರೂ ಕೂಡ ಅದಕ್ಕೆ ಕೋರ್ಟ್ ಇದೆ, ಅದಕ್ಕೆ ಪ್ರೊಸೀಜರ್ ಇದೆ, ಕಾನೂನು ಇದೆ. ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗಳಿಗೋಸ್ಕರ ಪಕ್ಷದ ವೇದಿಕೆಯನ್ನ ಬಳಸಿಕೊಳ್ಳುವಂಥದ್ದು, ಪಕ್ಷದ ಸಿದ್ಧಾಂತವನ್ನ ಬಲಿ ಕೊಡುವಂಥದ್ದು ಆಗೋದಿಲ್ಲ. ಅದಕ್ಕೆ ಪಕ್ಷ ಅವಕಾಶ ಮಾಡಿಕೊಡೋದಿಲ್ಲ.
ಸರ್, ಈಗ ಪಕ್ಷದಲ್ಲಿ ಶಿಸ್ತಿನ ಪಕ್ಷದಲ್ಲಿ ಕಠಿಣವಾದಂತ ಕ್ರಮ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗದೆ ಇರೋದೇ ಇದೆಲ್ಲವಕ್ಕೂ ಕೂಡ ಕಾರಣ ಅಂತ.
ಇಲ್ಲ ಇಲ್ಲ ಒಂದು ಪಕ್ಷದ ಒಳಗಡೆ ಹಂತಗಳನ್ನ ಗಮನಿಸಬೇಕು. ಒಂದೇ ಸಾರಿ ಸ್ಟೇಜಸ್ ಇದಾವೆ. ಮೊದಲನೇ ಹಂತದಲ್ಲಿ ಯಾವ ರೀತಿ ಮಾಡಬೇಕು, ಎರಡನೇ ಹಂತದಲ್ಲಿ ಏನ್ ಮಾಡಬೇಕು, ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಕೊಡಬೇಕು.
ಎಷ್ಟು ಸಮಯ ಸರ್ ಒಂದು?
ಅದು ಎಲ್ಲವೂ ಕೂಡ ನಡೆದಿದ್ದಾವೆ. ಅದು ಎಲ್ಲಾ ಪ್ರಯತ್ನವನ್ನ ಮಾಡಿದೀವಿ. ಅದಾದ ಮೇಲೆ ಈಗ ನಾವು ರಾಷ್ಟ್ರೀಯ ನಾಯಕರಿಗೆ ವರದಿಯನ್ನ ಕಳಿಸ್ತೇವೆ.
ಅಲ್ಲ, ಯಾಕಂದ್ರೆ ಕಳೆದ ಒಂದೊಂದೂವರೆ ವರ್ಷದಿಂದ, ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಿಂದ ಇದುವರೆಗೂ ಸಹಿತ ಬಿಜೆಪಿಯ ಇಬ್ಬರು ಶಾಸಕರು ನೇರವಾಗಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮಲ್ಲಿ ಯಾವುದೇ ಆಕ್ಷನ್ ಆಗಲ್ಲ. ಹಾಲಿ ಶಾಸಕ.